ಅಜ್ಜ ದೊಡ್ಡ ಎರಡೊಂಜಿ ಕೇನು ಒಂದು ನಮ್ಮ ತುಳುತ ಕ್ಯಾಲೆಂಡರ್ ಏತ್ ತಿಂಗಳು ನೊಟ್ಟಿ?
ಆಟಿ ಆಟಿ ನುಂಗ್ರಾಣಿ ಕಡಿಮೆ.
ಹಾಂ, ಹತ್ತತ್ತು ಚೂರು ಜನವರಿ ಬಂದ.
ಆಮೇಲೆ ತಿಂಗಳು ಲೆಕ್ಕ. ಐಟ್ 15, ನೆಟ್ಟು 15 ಒಂಜಿ ತಾರೀಕು ಲೆಕ್ಕ. ಹಾಂ. ಇತ್ತೆ ತಾರೀಕಿ ತಾರೀಕಿ ಐಟ್ 15, ನೆಟ್ಟು 15.
ಐಟ್ 15.
ನೆಟ್ಟು 15.
ನೆಟ್ಟು 15.
ಐನು ಸಂಕ್ರಾಂತಿ ಸಂಕ್ರಾಂತಿ ನಮ್ಮ ಲೆಕ್ಕ. ಹಾಂ, ಆಟಿ ಸೋಣನ್ನು ದುಂಬುದಾಗಲಿ ಸಂಕ್ರಾಂತಿ ಸಂಕ್ರಾಂತಿ ಲೆಕ್ಕ. ಹಾಂ, ಲೆಕ್ಕ ಸಂಕ್ರಾಂತಿ ಸಂಕ್ರಾಂತಿ.
ಹಾಂ ಹಾಂ ಅಂದಂದು.
ಹಾಂ. ಕಡಿ.
ಅವೊಂದು ಸೋನಂದು ಆಟಿ ಸೋನ ಪುಂತ್ಯೋಲು ಬುಕ್ಕ ಬುಕ್ಕ ಬೇತೆ ಬೇತೆ ಉಂಡತಿ ಐನ ಮಾತದೆಲ್ಲ ಪುದರ್ ಬನ್ಲೆಗಾರ.
ಒಂದು ಒಂದು ಕರಿನ ಆಟಿ. ಒಂದು ಸೋಣ. ನನ್ನ ನಿರ್ನಾಲ.
ಹಾಂ, ಬುಕ್ಕ ಒಟ್ಟಿಗೆ ಏತುಂಡು?
16.
12. ಆಯ್ತು, 12 ಪುದರ್ ಬನ್ಲೆಗೆ.
ಅಂದು ಅಂದು ಕರಿನ ಆಟಿ ಲೆಕ್ಕ ಅನ್ಬೋದು. ಆಟಿ ಒಂಜಿ, ಸೋಣ ರಡ್ಡು, ನಿರ್ನಾಲ ಮೂಜಿ. ನಿರ್ನಾಲ ಮೂಜಿ.
ನಿರ್ನಲ ಮೂಜಿ.
ಬೊಂತೇಳು ನಾಲ್.
ಪೊಂತ್ಯೋಲು ನಾಲ್.
ಜಾರ್ದ ಐನು.
ಜಾರ್ದ ಐನು.
ಪ್ರಾರ್ದ ಆಜಿ.
ಪ್ರಾರ್ದ ಆಜಿ.
ಪೊನ್ನಿ ಏಳು.
ಪೊನ್ನಿ ಏಳು.
ಮಾಯಿ ಎನ್ಮ.
ಮಾಯಿ ಎನ್ಮ.
ಸುಗ್ಗಿ ಒರ್ಂಬ.
ಸುಗ್ಗಿ ಒರುಂಬ.
ಬೊಕ ಮೇ ರಡ್ಡು 10. ಒಂದು ಪಗ್ಗು.
ಸುಗ್ಗಿ ಪಗ್ಗು ಪಗ್ಗು.
ಪಗ್ಗು 10.
ಹಾಂ, ಪಗ್ಗು 10.
ಪಗ್ಗು 10. ಬೇಸಿಯ ಪತ್ತೊಂಜಿ.
ಬೇಸಿಯ ಪತ್ತೊಂಜಿ.
ಕಾರ್ತಿಯಲು 12.
ಕಾರ್ತಿಯೋಲು 12. ಹಾಂ, ಒಂದು 12 ತಿಂಗಳತೆ. ಹಾಂ, ನೆಟ್ ಸುಗ್ಗಿ ಮನ್ಪುಣೆ ವಾ ಪೊರ್ತುಡು ಬೆನ್ನಿ ಬೆನ್ನಿ ಅಮ್ಮನೆ?
ಬೆನ್ನಿ ಅನ್ನ ಈ ತಿಂಗಳು ಕೊಯ್ಪು.
ಈ ತಿಂಗಳು ಕೊಯ್ಪುಣ್ಣ?
ಬರ್ಪಿ ತಿಂಗಳು.
ಬರ್ಪಿ ತಿಂಗಳು ಸೋನಾಡು.
ನಿರ್ನಾಲ್.
ನಿರ್ನಾಲ್ಡು ನಿರ್ನಾಲ್ಡು ಕೊಯ್ಪುಣ್ಣ.
ನಿರ್ನಾಲಡು ಕೊಯ್ಪು.
ಹಾಂ, ನಡ್ಪುಣೆ?
ನಡ್ಪುಣ ಬಂತೇಳು.
ಬೊಂತಿಯೋಳು. ಹಾಂ.
ಬಂತೇಳು ನರ್ಪುಣ.
ಹಾಂ ಹಾಂ.
ನರ್ಪುಣ ಬಂತೇಳು.
ಅಂದಂದು.
ಕೊಯ್ಪುಣೆ ಅಂತ ಬರ್ಪುಣ ತಿಂಗಳು. ಬೊಲೆನ ಈ ತಿಂಗಳೆಲ್ಲ ಕೊಯ್ಪುಣ ಕೇಳಿ. ಈ ತಿಂಗಳೆಲ್ಲ ಕೊಯ್ಪುಣ.
ಅಂದಂದ.
ಅಲ್ಲ. ಅದು ಬುಕ್ಕ ಜನ ಈ ತಾರಕಿ ಅದು ತಾರಕಿ ಅದು ತಿಂಗಳೇ ಪ್ರತಿಯೊಂದೆಲ್ಲ ಉಂಟು.
ಹ್ಞೂ, ಗೊತ್ತಾಂಡ. ಇತ್ತೆ ಇತ್ತೆ ನಮ್ಮೆಟ್ಟು ತಿಂಗಳು ಒಂಜಿ ಸ್ಟಾರ್ಟ್ ಆಪುನೆ ಇತ್ತೆ ಈ ಇಂಗ್ಲೀಷ್ ಕ್ಯಾಲೆಂಡರ್ಡ್. ನಮ್ಮ ತುಳು ಕ್ಯಾಲೆಂಡರ್ಡ್ 15 ತಾರೀಕು ಆಗ ಸಂಕ್ರಾಂತಿ ಶುರು ಆಪುನೆ ಅಂಚದೆ.
15 15.
15 15 ಲೆಕ್ಕ ಆಡ್ನದು.
15 15 ಲೆಕ್ಕ.
ಹಾಂ, ಏ ಈರ್ನೊಂಜಿ ವೀಡಿಯೋ ಅಂತೇಳಿ.
ಸರಿಯಾಯ್ತಾ?
ಸರಿಯಾ.
ಹಾಂ.
ಸರಿಯಾ.
ಈ ನನ್ನ ಇತ್ತೆದಾಗಲಿ ಬಾರಿ ಬಂಗನ.
ತುಳು ಭಾಷೆ ಕಲ್ಪುಲೆ ಅಂತ ಪನ್ಲೆಗೆ.
ತುಳು ಭಾಷೆ ಕಲ್ಪುಲೆ.
ಹಾಂ, ತುಳು ಭಾಷೆ ನನ್ನ ತುಂಬ ಒರಿಪಲೆ.
ತುಳು ಭಾಷೆ ನನ್ನ ಪಿರಾಗು ಉಡುಪ ಒಂದು ಪೊಲೆ. ಉಡುಪ ಒಂದು ಪೋಟು. ಪೆರತ್ತಿ ವರಿಯಾಗ.
ಪ್ರತಿ.
ಪೆರತ್ತಿ ವರಿಯಾಗಲ ತುಳು ಭಾಷೆ ಉಡಿಪ ಒಂದು ಪೋಟು. ಬಂತಾನ ಬತ್ತನ.
ಹಾಂ, ಬರ್ತೇನೆ ಬರ್ತೇನೆ.
ಹ್ಞೂ, ಹೌದಾನಂದ.